ಸೊ ಗೈಸ್, ಇಲ್ಲಿ ಕನ್ಫ್ಯೂಸ್ ಆಗತ್ ನಮಗ. ಇಲ್ಲಿ ಗ್ರೀನ್ ವಿಲ್ಲಿ ಐತಿ, ಅದನ್ನ ನೋಡಿದ್ದೆ ನಾವ.
ಹಾ,
ಯಾವ್ದು ನೋಡಿಲ್ಲ ಅಲ್ಲಿ ಹೋಗ್ಬೇಕಂತ ಅನ್ನತೇವು. ಬಟ್ ನೋಡೋಣ್ರಿ ಏನೇನ್ ಆಕೈತಿ. ಲೋಕಲ್ಸ್ ಕೇಳಿ ಆಮೇಲೆ ಹೋಗೋಣ. ಸೊ ಫ್ರೆಂಡ್ಸ್, ಇಲ್ಲಿ ಒಂದು ಬೋರ್ಡ್ ಐತಿ,
ಬಂದ ಮನು
ನಿಷೇಧ ಅಂತ ಐತ್ರಿ ಇಲ್ಲಿ.
ಸ್ಪಾಟ್ಗೆ ಹೋಗಾಕ್ ಕೊಡವಲ್ಲ.
ಇಲ್ಲಿ ಸ್ಪಾಟ್ಗೆ ಹೋಗಾಕ ಕೊಡಂಗಿಲ್ಲ ಅಂತ್ರಿ, ನಿಷೇಧ ಅಂತ. ಸೊ ಈಗ ಅಲ್ಲಿ ನಿಂತೇವ್ ನಾವ್. ಈಗ ಗ್ರೀನ್ ವಿಲ್ಲಿ ಬ್ಯಾಕ್ ಸೈಡನೇ ಐತಿದ. ಸೊ ಈಗ ನೋಡೋಣ್ರಿ ಇಲ್ಲಿ ಏನೇನ್ ಆಕೈತ ಅನ್ನೋದ. ನಮಗ ಹೋಗಾಕ ಕೊಟ್ರೆ ಹೋಗೋಣ, ಮತ್ತ ನೋಡೋಣ್ರಿ ಫಾಲ್ಸ್ ನಿಮ್ಗೂ ತೋರಿಸ್ತಾನೆ. ಹಿಂಗ ನಾವು
ಏನ್ ಮಾಡುದು, ಮಳೆಗಾಲ ಜಾಸ್ತಿ ಇದೆ.
ಅಷ್ಟೇ.
ಇದೆಲ್ಲ ಗಾಡಿ ಪಾರ್ಕ್ ಅದಾವ ಎಲ್ಲ. ಇನ್ ನೋಡೋಣ ಗಪ್ರಿ, ನಡ್ರಿ ಹೋಗೋಣ ಮುಂದ. ನೋಡ್ರಿ ಎಲ್ಲ ಹುಡುಗರೆಲ್ಲ ನಿಂತಾವ ಇಲ್ಲಿ. ನಾವಂತೂ ಮಳೆ ತೊಸ್ಕೊಳತ್ತೇವು. ಎಲ್ಲ ನಿಂತವ್ ನೋಡ್ರಿ ನಾವ ಗಿಡದ ತಳಗ.
ನೀ ಎಲ್ಲ ತೋರ್ಸಲಾಕತ್ತಿ.
ಈಗ ಆಕ್ಚುಲಿ ಇಲ್ಲೆಲ್ಲ ಗಾಡಿದವ್ರು ತಗೊಂಡ್ ಬಂದಿರ, ಅವರೆಲ್ಲ ಹೋದ್ರಿ. ಈಗ ನೋಡ್ರಿ ಇಲ್ಲಿ, ಈಗ ನಾವ್ ಅಷ್ಟೇ ಅದೇವು. ಜೋರ್ ಮಳಿ ಬರತೈತ್ರಿ ಇಲ್ಲಿ ನೋಡ್ರಿ. ಇಲ್ಲಿ ನಿಂತೇವ್ರಿ ಹಿಂಗ. ಈಗ ನೋಡ್ರಿ, ಎಲ್ಲಾರು ಹೋದ್ರಂದ್ರ ನಾವ್ ಇಲ್ಲಿಂದ ರಾಮ ಅನ್ನೋ ಒಳಗ ತಂದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇಲ್ಲಿ ರೋಡ್ ಐತ್ರಿ ಆಕ್ಚುಲಿ. ಇಲ್ಲಿಂದ ರೋಡ್ ನಿಂದ ಎಸ್ಕೇಪ್ ಆಗೋದೈತಿ ಈಗ.
ಆಗ್ತೇವೆ, ಎಸ್ಕೇಪ್ ಆಗ್ತೇವೆ ಈಗ.
ಹಾ, ಎಸ್ಕೇಪ್ ಆಗೋದೈತಿ ಈಗ. ನನ್ ಪ್ಯಾಂಟ್ ಎಲ್ಲ ಹಸಿ ಆಗತೈತಿ ಚಂದು.
ಯಾ ಯಾರು ಇರ್ತಿದ್
A few moments later.
So friends, ಈಗ ನಾವ್ ಒಳಗ್ ಹೊಂಟೇವ್ರಿ. ಮಳಿ ಕಮ್ಮಿ ಆತು, ಮಳಿ ಜೋರ್ ಬಂದಿತ್ತ. ಸೊ ಫ್ರೆಂಡ್ಸ್, ಈಗ ನಾನು ಪ್ಯಾಂಟ್ ಹಾಕೊಂಡ್ಬಿಟ್ಟೇನ್ರಿ. ಆಕ್ಚುಲಿ ಮೊಬೈಲ್ ಅದಾವಲ್ಲ, ಸೊ ಆ ಗ್ಯಾಜೆಟ್ಸ್ ಸಲುವಾಗಿ ನಾ ಪ್ಯಾಂಟ್ ಹಾಕೊಂಡಿದ್ದೆ. ಸೊ ಈಗ ಒಳಗ್ ಹೊಂಟೇವ್ರಿ ಹಿಂಗ ನೋಡ್ರಿ ಇದ. ಸೊ ಫ್ರೆಂಡ್ಸ್, ಈಗ ಬಂದ್ ಕೂಡಲೇ ಒಳಗ್ ನೋಡ್ರಿ ಇಲ್ಲಿ. ವಾವ್, ಇಲ್ಲಿ ಮಸ್ತ್ ಐತ್ರಲ್ಲ.
What a beautiful.
So friends, ಇಲ್ಲಿಂದ ಹಿಂಗೈತಿ. ಏ ಮಸ್ತ್ ಐತ್ರಿ ಸ್ಪಾಟ್ ಇಲ್ಲಿ. ಇಲ್ಲಿ ಸಿಪ್ಲಿ ಸಿಪ್ಲಿ ಐತ್ರಿ ಫುಲ್. ಅಯ್ಯೇ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಹೊಂಟೇನಿ ಈಗ. ಡೇಂಜರ್ ಐತ್ರಿ ಸ್ಪಾಟ್ ಇದ, ಫುಲ್ ಫುಲ್ ಡೇಂಜರ್. ಇಲ್ಲಿ ನೋಡ್ರಿ, ಈ ವ್ಯೂಸ್ ನೋಡ್ರಿ ಇಲ್ಲಿ ಮಸ್ತ್ ಐತ್ ನೋಡ್ರಿ ವ್ಯೂ ಇದು.
ಸೊ ಫ್ರೆಂಡ್ಸ್, ಈಗ ನಾವು ಬಂದೇವಿ ಇಲ್ಲಿ ಗ್ರೀನ್ ವಿಲ್ಲಿ ಕಡೆ. ನೋಡ್ರಿ, ಸ್ಪಾಟ್ ಮಸ್ತ್ ಐತಿ. ಇಲ್ಲಿ ಬ್ಯಾಕ್ ಗ್ರೌಂಡ್ ನೋಡ್ರಿ, ಇದೆಲ್ಲ ಜಬರ್ದಸ್ತ್ ಐತಿ. ಮತ್ತ ಹಿಂದಿನ ಬ್ಯಾಕ್ ಗ್ರೌಂಡ್ ನೋಡ್ರಿ, ಈ ಕಡೆಯಿಂದ ಎರಡು ಮಸ್ತ್ ಐತಿ. ಇಲ್ಲ ನೀವು ಬಂದ್ರ ಬರ್ಬೋದ್ರಿ, ಸೆಕ್ಯೂರ್ ಐತಿ, ಮಸ್ತ್ ಐತಿ. ಈ ಕಡೆಯಿಂದ ಏನ್ ಅಂತ ಡೇಂಜರ್ ಇಲ್ಲ, ಏನಿಲ್ಲ. ಇಲ್ಲಿ ಮಸ್ತ್ ಐತಿ ನೋಡ್ರಿ ಸ್ಪಾಟ್ ನೋಡಕ್. ನೋಡ್ರಿ ಇದು ಇಲ್ಲಿ ನನ್ನ ಕಾಲ್ ತಳಗ್.
किसका है ये तुमको इंतजार, मैं हूं ना।
ಇಲ್ಲಿಂದ ನೋಡ್ರಿ, ಈ ಕಡೆಯಿಂದ ಬರತಾರ ಜನಗಳ. ಇಲ್ಲಿಂದ ಹತ್ತು ಬಂದಾರ ನೋಡ್ರಿ ಅವ್ರು. ಅಂದ್ರ ತಳಗಿಂದ ಹಿಂಗ್ ಹತ್ತು ಬಂದಾರ ಇಲ್ಲಿ. ಸೊ ಫ್ರೆಂಡ್ಸ್, ಈಗ ಎಲ್ಲಾರು ನಮ್ ಫ್ರೆಂಡ್ಸ್ ಎಲ್ಲ ತಳಗ್ ಹೋಗೋಣ ಅನ್ನತ್ತಾರ. ಈಗ ನೋಡೋಣ್ರಿ ಅಲ್ಲಿ. ಅಷ್ಟ ಅಂದ್ರ ಡೇಂಜರ್ ಇರ್ಬಾರ್ದು ಅಷ್ಟ. ತಳಗ್ ಹೋಗಕ್ ಏನಿಲ್ಲ, ಡೇಂಜರ್ ಇರ್ಬಾರ್ದು ಅಷ್ಟ. ಮತ್ ನಿಮ್ಗೂ ನಾ ಹೇಳ್ಕೊಡ್ತಾನೆ, ಡೇಂಜರ್ ಇದ್ರೆ ಎಲ್ಲಿ ಹೋಗಾಕ್ ಹೋಗ್ಬೇಡ್ರಿ. ನಿಮ್ ಸೆಕ್ಯೂರ್, ನಿಮ್ ಲೈಫ್ ನಿಮ್ ಸೆಕ್ಯೂರ್ ನಿಮ್ ಕೈಯಾಗ ಇರ್ತೈತಿ. ಸೊ ಅದನ್ನ ಇಟ್ಕೊಂಡ್ ಕೇಸ್ ನೀವು ಮುಂದ್ ಹೋಗುದಿದ್ರ ನೀವು ವಿಚಾರ ಮಾಡ್ರಿ ಅದ್ರ ಬಗ್ಗೆ. ಇದ್ ನೋಡ್ರಿ, ಎಲ್ಲ ಹಿಂಗ ಐತಿಲ್ಲಿ. ಇವ್ರು ಹೋಗೋದ್ ಬಗ್ಗೆ ವಿಚಾರ ಮಾಡತ್ತಾರ ಇಲ್ಲಿಂದ. ಇಲ್ಲಿ ಬಾಳ ಇದು ಸ್ಲಿಪ್ ಸ್ಲಿಪ್ಲಿ ಸ್ಲಿಪ್ಲಿ ಐತ್ರಿ ಇಲ್ಲೇ ಫುಲ್. ನೋಡ್ರಿ ಅಲ್ಲಿ, ಇಲ್ಲಿಂದ ಬಿದ್ರ ಮತ್ತೆ ತಳಗ ಬೀಳುದು. ಫಾಲ್ಸ್ ಅಲ್ಲಿ ಐತಲ್ಲಿ. ಅಯ್ಯ, ಮಸ್ತ್ ಐತ್ಲಾರ ಹೋಗಿ. ಸೊ ಫ್ರೆಂಡ್ಸ್ ನೋಡ್ರಿ, ನಿಮ್ ರಿಸ್ಕ್ನಾಗ ನೀವು ಬರ್ಬೇಕಿಲ್ಲಿ. ಪೂರಾ ಕತ್ಲ ಗಾಂವ್ ಐತಿ ಇಲ್ಲಿ.
ರಾತ್ರಿ ಏಳು ಆದಂಗ ಆಗೈತಿ.
ರಾತ್ರಿ ಏಳು ಆದಂಗ ಆಗ್ಬಿಟ್ಟೈತಿ ಇಲ್ಲಿ. ಪೂರಾ ಡೇಂಜರ್ ಐತಿ ಇಲ್ಲಿ, ನೋಡ್ಕೊಂಡ್ ಹೋಗ್ಬೇಕಷ್ಟ. ಫ್ರೆಂಡ್ಸ್, ನಿಮ್ಗೆ ಸಜೆಸ್ಟ್ ಮಾಡಂಗಿಲ್ಲ ನಾ ಇಲ್ಲಿ ಬರ್ರಿ ಅಂತ. ಕಾಲಾಗಿನ ಶೂಸ್ ಮೇನ್, ಕಾಲಾಗಿನ ಶೂಸ್ ಚಲೋ ಇರ್ಬೇಕ್ರಿ. ಈ ಕಡೆ ಇದನ್ನ ಆಗೋದಿಲ್ಲ, ಪ್ರಾಬ್ಲಮ್ ಆಗೋದಿಲ್ಲ. ಮತ್ತನ ಆರಾಮ ಆರಾಮ.
ಆರಾಮ.
ಟ್ರೆಕ್ಕಿಂಗ್ ಬೆಳಗಾವ್ ಮುಂಜಾನೆ ಎಲ್ಲ ಬಂದಿದ್ದು.
ಯಾವ ಮ್ಯಾಗ ಬಂದ್ರನ? ಹಾ ಹಾ ಸೊ ನಮ್ಮ ಬೆಳಗಾವನ ಹುಡುಗರ ಬಂದಾರ ಇಲ್ಲಿ.
ಆರ್ಯ ನನ್ನ ಮಿತ್ರ ಎಲ್ಲಾರು ಫುಲ್ ಮಳೆ ಬರತೈತಿ.
ಸೊ
ಮಳೆ ಬರೋದ್ರೊಳಗೆ ಎಂಜಾಯ್ಮೆಂಟ್ ಫುಲ್ ಇದೆ. ನೀರಿನ ಜರ್ನಿ ನೀವು ನೋಡಿದ್ರ ಫಾಲ್ಸ್ ಇಷ್ಟು ಚೆನ್ನಾಗೈತಂದ್ರ ನೀವು ಫುಲ್ ಬಂದು ನಿಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡುವಂಥದ್ದು ಇಲ್ಲಿ ಕಾಣ್ ಬರ್ತದ. ಸೊ ಎಂಜಾಯ್, ಆದ್ರ ಬಿ ಕೇರ್ಫುಲ್.
ಸೊ ಹಾ
ಯಾವುದೋ ರೀತಿಯ ಅನ್ನ ಅನೌಪಚಾರಿಕ ಏನೂ ವಸ್ತು ಮಾಡುವಂಗಿಲ್ಲ, ಯಾವುದು ಆಟ ಮಾಡುವಾಗಿಲ್ಲ.
ಹಾ ಏ ನಡಿ ಮಾಡ
ಬಂದು ನಿಸರ್ಗ ಎಂಜಾಯ್ ಮಾಡ್ರಿ, ಅದೊಂದೇ ಹೇಳ್ತೀನಿ.
ಮತ್ತ ಆರಾಮ ಹೋಗ್ರಿ. ಒಟ್ ನಿಮ್ ರಿಸ್ಕ್ನಾಗ ನೀವು ಬರ್ಬೇಕ, ಮತ್ ಚಲೋ ತಂಬಂದ್ ಚಲೋ ತಂದ್ ಹೋಗ್ಬೇಕು. ಓಕೆ
Yes, of course, done.
Friends, ಜೋರ್ ಮಳಿ ಬಂತ್ರಿ ಈಗ, ಫುಲ್ ಜೋರ್ ಮಳಿ ಬರೋದೈತಿ. ಇಲ್ಲಿಂದ ಹೊಂಟವ್ರಿ ಈಗ ನಾವ. ಸೊ ಫ್ರೆಂಡ್ಸ್, ತಳಗ್ ಇಳ್ಕೊಂಡ್ರಿ ಈಗ ಇಲ್ಲಿ ಮುಂದ್ ಹೋಗೋಣ್ರಿ. ಈಗ ಸ್ವಲ್ಪ ರಿಸ್ಕಿ ಐತಿ. ನಾವೀಗ ನಿಂತೇವ್ರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಇಟ್ ಮಸ್ತ್ ವ್ಯೂಸ್ ಐತಿ ಇಲ್ಲಿ. ಮತ್ತೆ ಈಗ ಎಲ್ಲ ಫೋಟೋ ಶೂಟ್ ಆಗೈತ್ರಿ. ಈಗ ನಾವ್ ಫೋಟೋ ತಕೊಂಡಿದ್ದಲ್ಲಿ ಬಂದು ಮತ್ತೆ ಇಲ್ಲಿ ಬಾಬುರಾವ್ ಅದಾನ್ರಿ. ಮತ್ತೆ ಇಲ್ಲಿ ಫಾಲ್ಸ್ ನೋಡ್ರಿ ಮಸ್ತ್ ಬೀಳಾತದ ಇಲ್ಲಿಂದ.
ಬಂದೇವ್ ನೋಡ್ರಿ, ಇಲ್ಲೇ ಮಸ್ತ್ ಐತ್ ನೋಡ್ರಿ ಫಾಲ್ಸ್.
ನಿಮ್ ರಿಸ್ಕ್ನಾಗ ನೀವು ಬರ್ಬೇಕ್ರಿ ಅಷ್ಟ. ನಾವ್ ನಮ್ ರಿಸ್ಕ್ನಾಗ ಬಂದೇವ್ರಿ. ಮೌಂಟೇನ್ ಡ್ಯೂ ಮಾಡಿ
ನಾವಂತೂ ಫುಲ್ ಮಜಾ ಮಾಡಿದ್ವು. ಶಂಕರಣ್ಣಾರೇ ಹೇಳ್ಬ್ಯಾಡ್ರಿ, ಆ ನಮ್ನಿ ಮಜಾ ಮಾಡ್ಯಾನು ಒಳ್ಳ ರಾಡಾ.
Two thousand years later.
ನಮ್ ಯಾಕೆ ನಿಂತಿಡ್ರಿ ಒಬ್ಬ ಇಲ್ಲಿ ಬಂದ್ ಕೆಜಿ ಅವ್ರ ಇನ್ನತ್ ಮಟ ಈಗ ಬರೋವರ್ ನೋಡ್ರಿ, ಒಂದ್ ಅರ್ಧ ತಾಸ ಆತಿ ಆಕ್ಚುಲಿ. ನೀವು ನೋಡ್ರಿ ಫೋಟೋ ಶೂಟ್ ಮಾಡೋದ ಎಲ್ಲಾರು ಬಂದಾರ ಹೊಂಟಾರ್ರಿ, ಮತ್ತೆ ಎಕ್ಸ್ಟ್ರಾ ಮಂದಿ ಬರತಾರ್ರಿ ನೋಡ್ರಿ ಇಲ್ಲಿ. ಇದು ಆಕ್ಚುಲಿ ಡೇಂಜರ್, ಹಿಂಗೆಲ್ಲ ಮಾಡ್ಬಾರ್ದು. ಆದ್ರೂ ಇಲ್ಲಿ ಜನ ಕೇಳಂಗಿಲ್ಲ, ಇಲ್ಲಿಂದ ಬಿದ್ರ ಮುಗ್ದೋ ಹೋತ ಕತಮ. ಸೊ ಗೈಸ್, ನೀವು ಬಂದ್ರ ನಿಮ್ ರಿಸ್ಕ್ನಾಗ ಬರ್ರಿ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಬಂದ್ರುನು ನಿಮ್ ಪಾಲಿಗೆ ನೀವು ಬರ್ರಿ, ಎಂಜಾಯ್ ಮಾಡ್ರಿ ಹೋಗ್ರಿ, ಬಟ್ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ. ಸೊ ಫ್ರೆಂಡ್ಸ್, ಈಗ ಇದೆಲ್ಲ ನೀವು ಫಾಲ್ಸ್ ನೋಡಿ ಬಂದ್ರಿ, ಸಾರಿ ರೆಡಿ.
तू समझा? हाँ। नहीं, तू समझा नहीं।
ಸೊ ಫ್ರೆಂಡ್ಸ್, ನಿಮ್ಗೆ ಇದೆಲ್ಲ ಬ್ಲಾಗ್ ತೋರಿಸಿದ್ ನಾವ, ನಿಮ್ಗೆ ಹೆಂಗ್ ಅನ್ಸೈತ? ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗೋಣ ಇಂಥದ್ದೊಂದು ಹೊಸ ಬ್ಲಾಗ್ ಒಳಗ. ಆಟ ಮಾಡ. Thank you so much for watching. Bye. ಈಗ ನಾವು ಇಲ್ಲೇ ಊಟಕ್ಕೆ ನೆನ್ಸಿದೆವು ಅಂಬಿಕಾ ಒಳಗ. ಫ್ರೆಂಡ್ಸ್, ಊಟ ಮಾಡೋಣ್ರಿ, ನಡ್ರಿ ಹೋಗೋಣ ಒಳಗ.
ನಾವು ಪನ್ನೀರ್ ಟಿಕ್ಕಾ ಮಸಾಲ ಹೇಳಿದ್ರಿ, ಇಲ್ಲಿ ಬಟ್ರ್ ಐತಿ. ಸೊ ಫ್ರೆಂಡ್ಸ್, ಈಗ ಊಟ ಮಾಡತ್ತೇವ್ರಿ, ಊಟ ಮಾಡೋಣ್ರಿ. ಸೊ ಫ್ರೆಂಡ್ಸ್, ಏ ತಾಮ್ರೆ.
तुम्ही मजा करू त्यांनी मजा करू ते काय.
So friends so friends ಏ.